2022ರಿಂದ ನಾವು ಅರ್ಜಿಗಳು ಹಾಕೊಂಡೇ ಬಂದಿದ್ದೀವಿ. ಇದುವರೆಗೂ ನಮ್ಗೆ ಅವಕಾಶ ಕೊಟ್ಟಿಲ್ಲ.
ಪಟ್ಟಣ ಪಂಚಾಯತ್ ಅವ್ರು ಹೆಂಗ ಉಳ್ಳಾಡ್ ಪಂಚಾಯತ್, ಉಳ್ಳಾಡ್ ಪಂಚಾಯತ್ ಸೇರಿ ಪಂಚಾಯತ್ ರೆಸಲ್ಯೂಷನ್ ಮಾಡಿ ಇವರಷ್ಟು ಇವರೇ ಮಾಡ್ಕೊಂಡ್ರು.
Hi, good morning.
Flex ತೆರವು ಮಾಡಿಸಿ ಸರ್, ಫ್ಲೆಕ್ಸ್ ತೆರವು ಮಾಡಿಸಿ. ಮಾಡಿಸಿ ಸರ್, ಕೆಲಸ ಮಾಡಿ ಸರ್. ಬಿಟ್ಬಿಡ್ಬೇಡಿ ಸರ್, ನಾವಿಲ್ಲೇ ಇರ್ತೀವಿ.
తీసుకో, తీసుకో, తీసుకో.
నాకు పోయి సోమేదా.
ಏ, ಇಲ್ಲಿಬ್ರು ಬನ್ರಿ. ಹಂಗಲ್ಲ, ನಮ್ಮವ್ರು ಇದ್ರೇನೆ ಇಲ್ಲಿ.
ಅಣ್ಣ, ಸೈಡಿಗೆ.
ಇರಿ ಇರಿ.
ಅಣ್ಣ, ಇಲ್ಲಿ ನಿಂತ್ಕೋಬೇಡಿ, ನಮ್ಮ ಸಾಹೇಬರು ಬೈತಾರೆ.
ಸರ್,
ಸಾಹೇಬರು, ತಹಸೀಲ್ದಾರ್ ಸಾಹೇಬರು ನಮ್ಮನ್ನು ಅಲ್ಲಿ ಕೂರಿಸಿ ಮಾತಾಡಿದ್ರು. ಇದು ಡಿಸ್ಪ್ಯೂಟ್ ಕೇಸ್ ಇದೆ, ಆ ಡಿಸ್ಪ್ಯೂಟ್ ಕ್ಲಿಯರ್ ಆವಾಗ ಯಾರಿಗೂ ಅವಕಾಶ ಕೊಡಲ್ಲ ಅಂತ ಹೇಳಿ.
ಕೊಡಲ್ಲ, ನಾವು ಕೊಡೋದೇ ಹೇಳ್ತೀವಿ.
ಆಯ್ತಾ? ಅವ್ರಿಗೆ ಪೂಜೆ ಮಾಡೋಕೆ ಅವಕಾಶ ಕೊಟ್ಟಿದ್ದಾರೆ.
ಯಾರು ಕೊಟ್ಟಲ್ಲ, ನಾವು ನಿನ್ನೆಯಿಂದ ಹೇಳ್ತಾ ಇದ್ದೀವಿ ಅವಾಗ.
ಪೂಜೆ ಮಾಡಿದ್ದಾರೆ ಸರ್, ಪೂಜೆ ಮಾಡಿದ್ದಾರೆ ಸರ್.
ವಾಪಸ್ ಕಳಿಸ್ತೀವಿ ಅವಾಗ.
ಅಲ್ಲ, ಒಳಗಡೆ ಪೂಜೆ ಮಾಡ್ಕೊಂಡು ಅಲ್ಲೇ ಇದ್ದಾರೆ.
ನಾವು ಶಾಂತಿಯುತವಾಗಿ ಇಲ್ಲೇ ಕೂತ್ಕೊಂತೀವಿ. ನೀವು ಮಾಡೋ ಕೆಲಸ ಮಾಡಿ, ನಾವೇನು ಮಾಡಲ್ಲ ಸರ್.
ಏನಾಗುತ್ತೆ ನಿಮ್ಗೆ? ಎಲ್ಲಿ ಕೂತ್ಕೊಳ್ತಾರೆ ಏನಾಗುತ್ತೆ ನಿಮ್ಗೆ?
ಅಲ್ಲಲ್ಲ,
ಏನ್ ಬೇಕು?
ಅಲ್ಲ ಸರ್, ಇವಾಗ
ಅಲ್ಲಿ ಹೋಗಿ, ಅಲ್ಲಿ ಹೋಗ್ತೀವಿ ನಾವು.
ನಿಮ್ಗೆ ಏನ್ ಬೇಕು? ಎಲ್ಲಿ ಕೂತ್ಕೊಳ್ತಾರೆ ಏನಾಗುತ್ತೆ? ಏನ್ ಬೇಕು ನಿಮ್ಗೆ? ಏನ್ ಬೇಕು ಅದು ಹೇಳಿ.
ಅವ್ರು ಆಚೆ ಬಂದ್ರೆ ನಾವು ಆಚೆ ಹೋಗ್ತೀವಿ ಅನ್ನೋ ಭಯ.
ನೀವು ಹೋಗ್ತಾ ನೋಡಿ, ಇದು ಅರ್ಥ ಆಗ್ಬೇಕು
ಸರ್
ಹೇಳಿ.
ನೋಡಿ. ಈ ತರ ಎಲ್ಲ
ಹೌದೌದು, ಮಾಡ್ಕೋಬಾರ್ದು, ಮಾಡ್ಕೊಳ್ಳೋಕೆ ಅವಕಾಶ
ಎಲ್ಲ ಏನೋ ಇಶ್ಯೂ ಇದೆ.
ಸರ್, ಈ ಕಮ್ಯುನಲ್ ಇಶ್ಯೂ ಮಾಡ್ತಾ ಇಲ್ಲ ಸರ್, ಕಮ್ಯುನಲ್ ಇಶ್ಯೂ ಮಾಡ್ತಾ ಇಲ್ಲ ನಾವು.
ಕೊಡಬಾರ್ದು, ನಾವು ಕೊಡೋದಿಲ್ಲ ಸರ್. ನಾವು ಕಮ್ಯುನಲ್ ಇಶ್ಯೂನೇ ಅಲ್ಲ ಅವ್ರಿಗೆ.
ಯಾಕಂದ್ರೆ ಈ ಜಾಗ ನಾವು ಮೊದಲೇ ಕೇಳಿದ್ದೀವಿ, ಈ ಪ್ರಪೋಸಲ್ ನಾವು.
ಏನ್ ಸಮಸ್ಯೆ ನಿಮ್ಗೆ? ಏನ್ ಸಮಸ್ಯೆ?
ನಾವು ಮನೆಗೆ ಹೋಗ್ತೀವಿ.
ಸುಮ್ಮನೆ ಮಧ್ಯದಲ್ಲಿ ಮತ್ತೆ.
ನಾಲ್ಕು ಜನ ಆಚೆ ಕರ್ಕೊಂಡ್ ಬಂದ್ಬಿಡಿ. ಸುಮ್ಮನೆ ವಿತಂಡವಾದ ಕೆಲಸ ಮಾಡ್ದವ್ರು ಇದ್ದಾರೆ.
ಕಿತ್ತಾಕಿದ್ದಾರೆ.
ಬೋರ್ಡ್
ಕಂಪ್ಲೇಂಟ್ ಕೊಡ್ತೀವಿ, ಒಂದು ಕೇಸ್ ರಿಜಿಸ್ಟರ್ ಮಾಡಿ.
ಮಾಡಿ ಅಷ್ಟೇ.
ನಾವು ಬಲಿಜಿಗರು ಶಾಂತಿಯುತವನೇ. ನಾವು ಮಾರೋದೇ ಅರಿಶಿನ ಕುಂಕುಮ ಹೂವು, ಮುತ್ತೈದರಿಂದ ನಾವು ವ್ಯವಹಾರ ಮಾಡೋದು. ನಮಗೆ ಗಲಾಟೆಗಳು ಬೇಕಾಗಿಲ್ಲ. ಅವ್ರು ಮಾತಾಡ್ಕೊಳ್ಳಿ ಪಾಪ. ನಿನ್ನೆ ಎಲ್ಲ ಹೇಳಿದ್ರು ಅವ್ರ ಲೀಡ್ರು, BJP ಅವ್ರು ಕರ್ನಾಟಕದಲ್ಲೆಲ್ಲೋ ಮಾಡ್ಸಕ್ಕೆ ಬಿಡಲ್ಲ ಅಂತ. ಇವತ್ತು ನಮ್ಮ ಬಲಿಜಿಗರನ್ನು ಎಲ್ಲಿ ಇಡಕ್ಕೆ ಬಿಡಲ್ಲ ಅವರು. ಆಯ್ತು, ಅವ್ರ ಕೈಯಲ್ಲಿ ಆದರೆ ಮಾಡ್ಕೊಳ್ಳಿ. ನಿಮ್ಮಿಬ್ಬರಿಗೂ ಮರ್ಯಾದೆ ಕೊಟ್ಟು ಇವತ್ತು ದಂಡಾಧಿಕಾರಿಗಳು ನೀವು, ತಾಲೂಕು ಪ್ರಥಮ ಪ್ರಜೆಗಳು ನೀವು ಹೇಳ್ತಾ ಇದ್ದೀರಿ, ಲಾ ಆ್ಯಂಡ್ ಆರ್ಡರ್ ಇಬ್ಬರು ಜೊತೆಯಲ್ಲಿದ್ದೀರಿ. ನಮ್ಮ ಕಮ್ಯುನಿಟಿ ಇಲ್ಲಿಂದ ಹೋಗ್ತಾ ಇದ್ದೀವಿ. ನೀವು ಏನಾದರೆ ನಮಗೆ ಸಹಾಯ ಮಾಡ್ಕೊಳ್ಳಿ.
ಇಲ್ಲಿ ಏನು ಮುಟ್ಟಬಾರ್ದು, ಇಲ್ಲಿ ಏನು.
ಆಯ್ತಾ ಗುರುಗಳ? ದಾಖಲಾತಿಗಳೆಲ್ಲ
ನಾವು ಏನ್ ಹೇಳ್ತೀವಿ ಒಂದು ಅರ್ಥ ಆಗ್ಬೇಕು. ಕಾನೂನು ಪ್ರಕಾರ ಏನಿದೆ ಅದು ನೀವು ಮಾಡಿ.
ಇವಾಗ ನಮ್ಮ ನಯಾಜ್ ಬೇಗ ಅವರು, ಒಂದು ನಿಮಿಷ ಇರಪ್ಪ.
ಏನಾಗುತ್ತೆ? ಏನಾಗುತ್ತೆ? ಏನಾಗುತ್ತೆ?
Sir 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 sir
ಏನ್ ಮಾಡ್ಬೇಕು ನೀವು ಹೇಳಿ. banner ತೆಗ್ದಿದ್ದಾರೆ, ಏನ್ ಮಾಡ್ಬೇಕು? ನಾವು ಕ್ರಮ ತಗೊಳ್ತೀವಿ, ನಿಮಗೆ ಅವಕಾಶ ಕೊಡಿ.
sir, ಇಲ್ಲ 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 ಇಲ್ಲ
ನೀವು ಯಾಕೆ ಕೈ ಕಾನೂನಲ್ಲಿ ತಗೊಳ್ತೀರಾ?
ಸರ್, ಕಾನೂನ ಕೈಗೆ ತಗೊಳ್ಳಲ್ಲ ಸರ್ ನಾವು.
ನಾವು ಎಲ್ಲರ ಬಗ್ಗೆ ಇದ್ದೀವಿ,
sir sir, Kushal sir,
ಕಾನೂನ ಕೈ ತಗೊಳ್ಳಲ್ಲ.
ಅವ್ರ ಬಗ್ಗೆ ಕೂಡ ಇದ್ದೀವಿ, ನಿಮ್ ಬಗ್ಗೆ ಕೂಡ ಇದ್ದೀವಿ.
sir,
ದಯವಿಟ್ಟು ನಮ್ಗೆ ಸಹಕಾರ ಕೊಡಿ, ಈ ತರ ಕೆಲಸ ಆಗಲ್ಲ.
ನೀವು ನಯಾಜ್ ಬೇಗ ಅವ್ರನ್ನ ಕೇಳ್ಕೊಳ್ಳಿ. ತಹಸೀಲ್ದಾರ್ನ ಇಲ್ಲ, ಸೈಲೆಂಟಾಗಿ ನೀವು ನೋಡಿದ್ದೀರಿ, ಸೈಲೆಂಟಾಗಿ ಕೂತಿದ್ದೀವಿ. ಇವಾಗ ಹೋಗು ಅಂತ ಹೇಳ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ. ದಯವಿಟ್ಟು ನೋಡಿ ಸರ್, ಇಲ್ಲಿ ಬ್ಯಾನರ್ಗಳೆಲ್ಲ ಕಟ್ಟಿದ್ದೀವಿ ನಾವು, ಪರ್ಮಿಷನ್ ತಗೊಂಡಿದ್ದೀವಿ ಮುನ್ಸಿಪಾಲ್ಟಿಯಿಂದ. ನಮ್ಮ ಸ್ವಂತ ಜಾಗ. ಅರ್ಜಿ ಕೊಟ್ಟಿರೋರ್ಗೆ ಏನಾದರೂ ಜಾಗ ಇದ್ರೆ ಬಿಟ್ಕೊಡಿ. ಟೈಮ್ ಬೇಕಲ್ವಾ, ತಗೊಳ್ಳಿ, ಕರೆಸಿ ಮಾತಾಡೋಣ.
ಎಲ್ಲರೂ ಟೈಮ್ ತಗೊಳ್ಳಿ.
ಆಯ್ತು ಸರ್.
ಏನಿದೆಯಾ ಸ್ವಲ್ಪ ಶಾಂತಿಯುತವಾಗಿ.
ಹೌದು ಸರ್.
ಏನ್ ಮಾಡಕ್ಕಾಗುತ್ತೆ ಮಾಡಿ.
ನಮ್ಮ ಕಮ್ಯುನಿಟಿನೇ ಶಾಂತಿಯುತ ಸರ್.
ನೋಡಿ ನೋಡಿ, ಕಮ್ಯುನಿಟಿದು ವಿಷಯ ಇಲ್ಲ. ನಾವು ಎಲ್ಲರೂ
ಇಲ್ಲ
ಜನರಲ್ ಆಗಿ ಹೌದು.
ಶಾಂತಿಯುತವಾಗಿ, ಎಲ್ಲ ಡಿಸ್ಟ್ರಿಕ್ಟ್ ಶಾಂತಿಯುತವಾಗಿದೆ, ಎಲ್ಲ ರಾಜ್ಯ ಶಾಂತಿಯುತವಾಗಿದೆ.
ಇಲ್ಲ ಸರ್, ನಮ್ಮ ಕಮ್ಯುನಿಟಿನೇ ಇಲ್ಲ ಅಂತ ಸೆನ್ಸಸ್ ಅಲ್ಲಿ ಕೊಟ್ಟಿದಾರ. ಬಲಜಿಗರು 32
ಮತ್ತೆ ಇನ್ನೆಲ್ಲಿ
ಯಾರು ಈ ತರ ಹೇಳ್ತಾರೆ?
ಲಕ್ಷ ಇದೆ. ಇಲ್ಲ, ನೀವು ಒಂದು ತೋರಿಸ್ಬಿಡಿ ಸರ್ ಕಮ್ಯುನಿಟಿ ಎಲ್ಲ.
ನಾವು ಎಲ್ಲರೂ ಒಂದೇ ಇದೀವಿ.
ಹೌದು, ಅದು
ಅದು ಹೇಳ್ಬೇಕು.
ಇದೀವಿ ಸರ್. CM ಅವರು ಕಾಣುತ್ತೆ ಸರ್.
ನಾನು ಅಲ್ಲಿ ಕೂಡ ಹೋಗಿ ಅದೇ ಹೇಳಿದ್ದೀನಿ, ಎಲ್ಲರೂ ಗಲಾಟೆ ಆಗಿದೆ ಪೂರ್ತಿ ವರ್ಲ್ಡ್ ಅಲ್ಲಿ, ವರ್ಲ್ಡ್ ವಾರ್ ಆಗಿದೆ.
ಹೌದು ಸರ್.
ಯಾರಿಗೆ ಏನ್ ಸಿಕ್ಕಿದೆ? ಏನು ಯಾರಿಗೆ ಸಿಗ್ಲಿಲ್ಲ.
ಏನ್ ಸಿಗೋದು ಇಲ್ಲ.
ನಮ್ ದೇಶದಲ್ಲಿ ಏನೇನಾಗಿದೆ?
ಕೈವಾರ ನಾರಾಯಣಪ್ಪ ಒಂದು ಜಾತಿ ಅಲ್ಲ ಸರ್, ಎಲ್ಲ ಜಾತಿಗಳಿಗೂ ಅವರು ಶಾಂತಿಯುತವಾಗಿರ್ಲಿ ಆಗಿದೆ ಸರ್.
ನಮ್ ದೇಶದಲ್ಲಿ ಕಾಶ್ಮೀರಲ್ಲಿ ಏನಾಗಿದೆ? ಇಲ್ಲಿ ನಾವು ಸಣ್ಣ ವಿಷಯ ಬಗ್ಗೆ ಯಾಕೆ ಈ ತರ ಮಾಡ್ತಾ ಇದ್ದೀವಿ?
ಸರ್, ನಿಮಗೂ ಗೊತ್ತಿದೆ ಮನಸ್ಸಲ್ಲಿ ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಯಾರು ಸೈಲೆಂಟ್ ಆಗಿದ್ದಾರೆ ಅಂತ.
ಹಾ ಹಾ
ನಮ್ಮ ಜಾಗದಲ್ಲಿ ನಾವು ಮಾಡ್ಕೊಂಡು
ನೋಡಿ, ನಾನು ಏನ್ ಹೇಳ್ತೇನೆ,
ಅಲ್ಲ ಸಾಹೇಬ್ರು, ದೌರ್ಜನ್ಯ ಅದ್ರ ಪ್ರಶ್ನೆ ಮಾತಾಡ್ತಲ್ಲ, ಶಾಂತಿ ಕಾಪಾಡಿ ಅಂತ ಹೇಳ್ತಾ
ಸರ್ಕಾರಿ ಜಾಗನೇ ಅಲ್ಲ ಸರ್
ಶಾಂತಿಯಾಗಿ ಕಾಪಾಡಿ
ಇದ್ದಾರೆ.
ಶಾಂತಿಯಾಗಿ
ಅಂತ ಅಷ್ಟೇ.
ಎರಡೂ ಕಡೆಯಿಂದ ಪೀಸ್ಫುಲ್.
ನೋಡಿ, ಸಿಚುವೇಶನ್ ಖರಾಬ್ ಆಗುತ್ತೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, 500 ಜನ ಪೊಲೀಸ್ ಬರ್ತಾರೆ.
ಅವ್ರಿಗೇನ್ ಹೇಳಿದಾರೆ ನಿಮ್ಗೂ ಅದೇ ಹೇಳ್ತಾ ಇದ್ದಾರೆ ಸಾಹೇಬ್ರು.
ಆಮೇಲೆ ಯಾರಿಗೆ ಈ ಥರ ಎಲ್ಲ ಒಳ್ಳೇದು ಆಗುತ್ತೆ, ಎಲ್ಲರಿಗೆ ಸಮಸ್ಯೆ ಆಗುತ್ತೆ, ಅವ್ರಿಗೆ ಕೂಡ ಆಗುತ್ತೆ, ನಿಮಗೆ ಕೂಡ ಆಗುತ್ತೆ. ಯಾರ ಮೇಲೆ ಕೇಸ್ ಆಗಿದೆ, ಅವ್ರ ಮೇಲೆ ನಿಮ್ಮ ಮೇಲೆ ಕೇಸ್ ಆಗಿದೆ, ಎಲ್ಲರಿಗೆ ತೊಂದರೆ ಆಗುತ್ತೆ. ಕೋರ್ಟಲ್ಲಿ ಲೈಫ್ ವೇಸ್ಟ್ ಆಗುತ್ತೆ, 10 10 ವರ್ಷ ಕೋರ್ಟ್ ಅಟೆಂಡ್ ಮಾಡೋಕ್ಕೆ ಹೋಗಬೇಕು. ಸೊ ಯಾವ ಕೆಲಸ ನಮಗೆ ಶಾಂತಿಯುತವಾಗಿ ಮಾಡೋಕ್ಕೆ ಆಗುತ್ತೆ, ಯಾಕೆ ಮಾಡಬಾರ್ದು ಆ ಕೆಲಸ ಅಲ್ವಾ?
ಅದನ್ನೇ ಮಾಡಮ್ ಬಿಡಿ ಸರ್.
ನಮ್ಮ ಕಮ್ಯುನಿಟಿ.
ఇంకా
ಇದನ್ನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ GUDIBANDE ಟೌನಲ್ಲಿ ಒಂದು ವಿಷಯ ಬಗ್ಗೆ ಎರಡು ಸೈಡಿಂದ, ಎರಡು ಕಮ್ಯುನಿಟಿ ಸೈಡಿಂದ ಜನ ಬಂದು ಸ್ವಲ್ಪ ಅಲ್ಟರ್ಕೇಶನ್ ಆಗಿದೆ, ವರ್ಬಲ್ ಅಲ್ಟರ್ಕೇಶನ್ ಆಗಿದೆ. ಅಂದರೆ ಮುಖಾಮುಖಿ ಏನೂ ಆಗಿಲ್ಲ, ಬಟ್ ಒಂದು ಸೈಡಿಂದ ಜನ ಹೊರಗಡೆ ಕೂತ್ಕೊಂಡಿದ್ದಾರೆ, ಬೇರೆ ಇನ್ನೊಂದು ಸೈಡಿಂದ ಜನ ಒಳಗಡೆ ಕೂತ್ಕೊಂಡಿದ್ದಾರೆ. ತಹಸೀಲ್ದಾರ್ ಅವರು ಮತ್ತು ನಮ್ಮ ಇನ್ಸ್ಪೆಕ್ಟರ್ ಅವರು ಎಲ್ಲ ಅಟೆಂಡ್ ಮಾಡಿದ್ದಾರೆ. ನನ್ನ ಗಮನಕ್ಕೆ ಕೂಡ ಬಂದಿದೆ, ನಾನು ಕೂಡ ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಒಂದು ಎರಡು ಸೈಡಿಂದ ಚೆನ್ನಾಗಿ ಮಾತಾಡಿದ್ದೀನಿ. ಬೇಸಿಕಲಿ ವಿಷಯ ಏನಿದೆಯಾ, ಒಂದು ಈ ಜಾಗ ಅಲ್ಲಿ ಒಂದು ಜಮೀನಿದೆ, ಆ ಜಮೀನ್ದು ಡಿಸ್ಪ್ಯೂಟ್ ಇದೆ. ಆ ಜಮೀನಲ್ಲಿ ಸ್ಟ್ಯಾಚ್ಯೂ ಹಾಕಕ್ಕೆ ಬಂದಿದ್ದಾರೆ. ಎರಡು ಸೈಡಿಂದ ಕಮ್ಯುನಿಟಿ ಅವರು ಅವಕಾಶ ಕೇಳ್ತಾ ಇದ್ದಾರೆ ಈ ನಮಗೆ ಅವಕಾಶ ಕೊಡಿ ಸ್ಟ್ಯಾಚ್ಯೂ ಹಾಕಕ್ಕೆ. ಸೊ ಒಂದು ಸೈಡಿಂದ ಜನ ಇವತ್ತು ಒಳಗಡೆ ಹೋಗಿ ಏನಾದರೂ ಟ್ರೈ ಮಾಡಿದ್ದಾರೆ ಗುದ್ಲಿ ಪೂಜೆ ವಗೇರೆ ಮಾಡೋಕ್ಕೆ. ಇನ್ನೊಬ್ರು ಸೈಡ್ಗೆ ಈಗ ಗೊತ್ತಾಗಿದೆ, ಸೊ ಅವರು ಕೂಡ ಇಲ್ಲಿ ಬಂದು ಈ ನಮಗೆ ಕೂಡ ಅವಕಾಶ ಕೊಡಿ ಅಥವಾ ಅದರ್ವೈಸ್ ಅವರಿಗೆ ಸ್ಟಾಪ್ ಮಾಡಿ ಈ ಥರ ಹೇಳಿದ್ದಾರೆ. ಸೊ ಎರಡು ಸೈಡಿಂದ ಮಾತಾಡಿದ್ದೀವಿ, ಅವರಿಗೆ ಕ್ಲಿಯರ್ ಆಗಿ ಹೇಳಿದ್ದೀವಿ, ಕಾನೂನು ಬಾಹಿರಾಗಿ ಏನು ಕೆಲಸ ಮಾಡಬಾರ್ದು, ಎಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತು ರಿಕ್ವೆಸ್ಟ್ ಮಾಡಿದ್ದೀವಿ ಎಲ್ಲರೂ ಸಹಕಾರ ಕೊಡಿ. ಫ್ಯೂಚರಲ್ಲಿ ನಾವು ಒಂದು ಮೀಟಿಂಗ್ ಮಾಡ್ತೀವಿ, ಎರಡು ಸೈಡಿಂದ ಲೀಡರ್ಸ್ಗೆ ಕರಿತೀವಿ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ ಕಿ ಕಾನೂನು ಪ್ರಕಾರ ಏನಿದೆ ಅದು ಮಾಡಬೇಕು. Because supreme ಕೋರ್ಟ್ದು ಗೈಡ್ಲೈನ್ಸ್ ಕೂಡ ಇದೆ. ಮತ್ತು ಇದು ಈ ಥರದ್ದು ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಊರಲ್ಲಿ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಮತ್ತು ಪೀಸ್ಫುಲ್ ಕಂಡೀಷನ್ ಏನಿದೆ ಅದು ಖರಾಬ್ ಆಗುತ್ತೆ. ಸೊ ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ, ಶಾಂತಿ ಭಂಗ ಏನು ಮಾಡಬಾರ್ದು. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಈಗ ಖಾಲಿ ಮಾಡಿ ಎಲ್ಲರೂ ಬಿಟ್ಟಿದ್ದಾರೆ.